ಹಾಯ್, ಹಲೋ, ನಮಸ್ತೆ, ನಾನು ಮಂಜುನಾಥ್. ಒಂದು ಡೈರಿ ಫಾರ್ಮ್ನ ಸ್ಟಾರ್ಟ್ ಮಾಡೋದಕ್ಕೆ ಬ್ರೀಡಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಒಂದು ಡೈರಿ ಫಾರ್ಮ್ನ ಸಕ್ಸಸ್ ಅನ್ನೋದು ಅಲ್ಲಿರೋ ಫೀಡಿಂಗು ಮತ್ತು ಬ್ರೀಡಿಂಗ್ ಮೇಲೇ ಡಿಪೆಂಡ್ ಆಗಿರುತ್ತೆ. ಪ್ರತಿಯೊಂದು ಡೈರಿ ಫಾರ್ಮ್ನ ಉದ್ದೇಶನೂ ಹಾಲು ಮಾರಾಟ ಮಾಡಿ ದುಡ್ಡು ಮಾಡಬೇಕನ್ನೋದಾಗಿರುತ್ತೆ. ಆದ್ದರಿಂದ ನಾವು ಡೈರಿ ಫಾರ್ಮ್ನ ಸ್ಟಾರ್ಟ್ ಮಾಡುವಾಗ ಅತಿ ಹೆಚ್ಚು ಹಾಲು ಕೊಡೋ ಬ್ರೀಡ್ಗಳನ್ನೇ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಾವೀಗ ಎಮ್ಮೆಗಳಿಂದ ಡೈರಿ ಫಾರ್ಮ್ನ ಸ್ಟಾರ್ಟ್ ಮಾಡ್ತೀವಿ ಅಂತಂದರೆ ಅದರಲ್ಲಿ ಅತಿ ಹೆಚ್ಚು ಹಾಲು ಕೊಡೋ ಬ್ರೀಡ್ಗಳನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದರಲ್ಲಿ ಜಾಫರಾಬಾದಿ ಇದೆ, ಮುರ್ರಾ ಇದೆ, ಬನ್ನಿ ಇದೆ. ಈ ಮೂರು ತಳಿಗಳು ಎಮ್ಮೆ ತಳಿಗಳಲ್ಲಿ ಅತಿ ಹೆಚ್ಚು ಹಾಲು ಕೊಡುತ್ತವೆ. ಜಾಫರಾಬಾದಿ ಇದು ಗುಜರಾತ್ನ ಗಿರ್ ಕಾಡುಗಳಲ್ಲಿ ಕಂಡುಬರುವಂಥ ಒಂದು ತಳಿ. ಇದು ದೈತ್ಯಾಕಾರವಾಗಿರುತ್ತೆ, ಅತಿ ಹೆಚ್ಚು ಮೇವು ತಗೊಳುತ್ತೆ, ಅತಿ ಹೆಚ್ಚು ಹಾಲು ಕೊಡುತ್ತೆ. ಇದು ಹತ್ತು ಲೀಟ್ರಿಂದ ಮೂವತ್ತು ಲೀಟ್ರ್ವರೆಗೂ ಹಾಲು ಕೊಡುತ್ತೆ. ಸೆವೆನ್ ಟು ಲೆವೆನ್ವರೆಗೂ ಫ್ಯಾಟ್ ಪರ್ಸೆಂಟೇಜ್ನ ಹೊಂದಿರುತ್ತೆ. ಬೆಣ್ಣೆ ತುಪ್ಪ ಮಾಡ್ಕೊಳ್ಳೋಕ್ಕೆ ಇದೊಂದು ಸೂಕ್ತವಾದ ತಳಿ. ಇದು ಅತಿ ಹೆಚ್ಚು ಹಾಲು ಕೊಡೋದ್ರಿಂದ ಇದರಲ್ಲಿ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಬರೋ ಚಾನ್ಸಸ್ ಜಾಸ್ತಿ ಇರೋದ್ರಿಂದ ಇದಕ್ಕೆ ರೆಗ್ಯುಲರ್ ಆಗಿ ಕ್ಯಾಲ್ಸಿಯಂನ ಕೊಡಬೇಕಾಗುತ್ತೆ. ಜಾಫ್ರಾಬಾದಿಗಳಲ್ಲಿ ರಿಪೀಟ್ ಚಾನ್ಸಸ್ ಜಾಸ್ತಿ ಇರೋದ್ರಿಂದ ಬ್ರೀಡಿಂಗಿಗೆ ಕೋಣಗಳನ್ನೇ ಬಳಸಬೇಕಾಗುತ್ತೆ. ಇದು ಆಚೆ ಬಿಟ್ಟು ಮೇಯಿಸೋದಕ್ಕೂ ಅಡ್ಜಸ್ಟ್ ಆಗುತ್ತೆ, ಸೆಡ್ಡಲ್ಲಿ ಕಟ್ಟಿ ಮೇಯಿಸೋದಕ್ಕೂ ಅಡ್ಜಸ್ಟ್ ಆಗುತ್ತೆ. ನೆಕ್ಸ್ಟ್ ಬ್ರೀಡ್ ಮುರ್ರಾ ಬಫೆಲೋ. ಇದು ಉತ್ತರ ಭಾರತದ ಹರಿಯಾಣದಲ್ಲಿ ಕಂಡುಬರುವಂಥ ತಳಿ. ಇದನ್ನು ಬ್ಲ್ಯಾಕ್ ಗೋಲ್ಡ್ ಅಂತ ಕರೀತಾರೆ. ಇದರ ಕೊಂಬುಗಳ ರಿಂಗಿನ ಆಕಾರದಲ್ಲಿರುತ್ತೆ. ಇದರ ಕೊಂಬುಗಳ ರಿಂಗಿನ ಆಧಾರದ ಮೇಲೆ ಇದರ ಕ್ವಾಲಿಟಿ ಚೆಕ್ ಮಾಡಲಾಗುತ್ತೆ. ಒಂದು ರೂಪಾಯಿ ಕಾಯಿನ್ ಹೋಗೋಷ್ಟು ಇದರ ಕೊಂಬುಗಳ ರಿಂಗ್ ಆಗಿದ್ರೆ ಅದನ್ನು ಪ್ಯೂರ್ ಬ್ರೀಡ್ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಇದು ಹತ್ತರಿಂದ ಮೂವತ್ತು ಲೀಟರ್ವರೆಗೂ ಹಾಲು ಕೊಡುತ್ತೆ. ಇದು ಸಿಕ್ಸ್ ಟು ನೈನ್ವರೆಗೂ ಫ್ಯಾಟಿನ ಅಂಶನೂ ಹೊಂದಿರುತ್ತೆ. ಇದು ಸೆಡ್ಡಲ್ ಕಟ್ಟಿ ಮೇಯಿಸೋದಕ್ಕೆ ಸೂಕ್ತವಾದ ತಳಿ. ನೆಕ್ಸ್ಟ್ ಒನ್ ಬನ್ನಿ ಬಫೆಲೋ. ಇದು ಗುಜರಾತ್ನ ಕಚ್ ಎಂಬ ಪ್ರದೇಶದಲ್ಲಿ ಕಂಡುಬರುತ್ತೆ. ಇದು ನೋಡೋದಕ್ಕೆ ಮುರ್ರಾ ಎಮ್ಮೆಗಳ ಥರನೇ ಕಾಣುತ್ತೆ. ಇದರ ಕೊಂಬುಗಳು ರಿಂಗಿನ ಆಕಾರದಲ್ಲಿರುತ್ತೆ. ಇದು ಹತ್ತರಿಂದ ಇಪ್ಪತ್ತೈದು ಲೀಟರ್ವರೆಗೂ ಹಾಲು ಕೊಡುತ್ತೆ. ಸಿಕ್ಸ್ ಟು ಏಯ್ಟ್ವರೆಗೂ ಫ್ಯಾಟ್ ಪರ್ಸೆಂಟೇಜ್ನ ಹೊಂದಿರುತ್ತೆ. ಮುರ್ರಾ ಮತ್ತು ಜಾಫ್ರಾಬಾದಿಗೆ ಹೋಲಿಸಿದರೆ ಇದು ಅತ್ಯಂತ ರಫ್ ಆ್ಯಂಡ್ ಟಫ್ ತಳಿ ಅಂತ ಹೇಳ್ಬೋದು. ಇದು ರೋಗ ನಿರೋಧಕ ಶಕ್ತಿ ಹೊಂದಿರುತ್ತೆ. ಎಲ್ಲ ವೆದರ್ಗೂ ಬೇಗನೆ ಅಡ್ಜಸ್ಟ್ ಆಗುತ್ತೆ. ಇದು ಕಟ್ಟಿ ಮೇಯಿಸೋದಕ್ಕೂ ಅಡ್ಜಸ್ಟ್ ಆಗುತ್ತೆ, ಆಚೆ ಬಿಟ್ಟು ಮೇಯಿಸೋದಕ್ಕೂ ಅಡ್ಜಸ್ಟ್ ಆಗುತ್ತೆ. ನಾವೇನಾದರೂ ಹಸುಗಳಿಂದ ಡೈರಿ ಫಾರ್ಮ್ನ ಸ್ಟಾರ್ಟ್ ಮಾಡ್ತೀವಿ ಅಂತಂದರೆ ಅದರಲ್ಲಿ ಅತಿ ಹೆಚ್ಚು ಹಾಲು ಕೊಡೋ ತಳಿಗಳನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದರಲ್ಲಿ ಹೆಚ್ ಎಫ್ ಇದೆ, ಜೆರ್ಸಿ ಇದೆ, ಕೆಲವೊಂದು ದೇಸಿ ತಳಿಗಳು ಕೂಡ ಅತಿ ಹೆಚ್ಚು ಹಾಲು ಕೊಡೋ ತಳಿಗಳಿದ್ದಾವೆ. ನೆಕ್ಸ್ಟ್ ಒನ್ ಹೆಚ್ ಎಫ್ ತಳಿ. ಇದು ವಿದೇಶಿ ತಳಿಯಾಗಿದ್ದು ಕೋಲ್ಡ್ ಪ್ರದೇಶದಲ್ಲಿ ಬೆಳೆದಿರೋದ್ರಿಂದ ಇದು ನಮ್ಮ ವಾತಾವರಣಕ್ಕೆ ಹೊಂದ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟಪಡುತ್ತೆ. ಇದು ಅತಿ ಹೆಚ್ಚು ಹಾಲು ಕೊಡುತ್ತೆ. ಇದು ಹದಿನೈದರಿಂದ ನಲ್ವತ್ತು ಲೀಟ್ರ್ವರೆಗೂ ಹಾಲು ಕೊಡುತ್ತೆ. ಇದರ ಫ್ಯಾಟ್ ಪರ್ಸೆಂಟೇಜ್ ತುಂಬ ಕಡಿಮೆ ಇರುತ್ತೆ. ಮೂರಿಂದ ನಾಲ್ಕು ಪರ್ಸೆಂಟ್ ಇದರ ಫ್ಯಾಟ್ ಇರುತ್ತೆ. ಇದು ರೋಗ ನಿರೋಧಕ ಶಕ್ತಿ ಕಡಿಮೆ ಇರೋದ್ರಿಂದ ಇದಕ್ಕೆ ಟೈಮ್ ಟು ಟೈಮ್ ವ್ಯಾಕ್ಸಿನೇಷನ್ಗಳನ್ನ ಹಾಕಿಸ್ಕೋಬೇಕಾಗುತ್ತೆ. ನಮ್ಮ ಸೆಡ್ಡು ಕೋಲ್ಡಾಗಿ ಇಟ್ಕೊಂಡು ಇದನ್ನು ಮೇಂಟೈನ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಒನ್ ಜೆರ್ಸಿ ತಳಿ.
ಇದು ವಿದೇಶಿ ತಳಿಯಾಗಿದ್ದು ಹೆಚ್ ಎಫ್ಗೆ ಹೋಲಿಸ್ಕೊಂಡ್ರೆ ನಮ್ಮ ವಾತಾವರಣಕ್ಕೆ ಸುಲಭವಾಗಿ ಹೊಂದ್ಕೊಳ್ಳುತ್ತೆ. ಇದು ಕಡಿಮೆ ಮೇವು ತೊಗೊಂಡು ಜಾಸ್ತಿ ಹಾಲು ಕೊಡುತ್ತೆ. ಇದು ಹತ್ತರಿಂದ ಇಪ್ಪತ್ತೈದು ಲೀಟ್ರ್ವರೆಗೂ ಹಾಲು ಕೊಡುತ್ತೆ. ಇದರ ಫ್ಯಾಟ್ ಪರ್ಸೆಂಟೇಜ್ ಜಾಸ್ತಿ ಇರುತ್ತೆ. ಇದು ನಾಲ್ಕರಿಂದ ಆರು ಪರ್ಸೆಂಟು ಫ್ಯಾಟಿನ ಅಂಶನೂ ಹೊಂದಿರುತ್ತೆ. ಇದು ಬೆಣ್ಣೆ ತುಪ್ಪ ಮಾಡೋದಕ್ಕೆ ಸೂಕ್ತವಾದ ತಳಿ. ಹೆಚ್ ಎಫ್ ಆಗಿರ್ಬೋದು, ಜೆರ್ಸಿ ಆಗಿರ್ಬೋದು, ಇವು ವಿದೇಶಿ ತಳಿಯಾಗಿರೋದ್ರಿಂದ ಇವುಗಳಲ್ಲಿ ರೋಗಗಳು ಜಾಸ್ತಿ ಆಗಿರುತ್ತೆ. ಆದ್ದರಿಂದ ನಮ್ಮ ದೇಶಿ ತಳಿಗಳಾದ ಅತಿ ಹೆಚ್ಚು ಹಾಲು ಕೊಡೋ ಗಿರ್ ಆಗಿರ್ಬೋದು, ಸಾಯಿವಾಲ್ಗಳನ್ನು ಈ ಹೆಚ್ ಎಫ್ ಮತ್ತು ಜರ್ಸಿಗಳಿಗೆ ಕ್ರಾಸ್ ಮಾಡ್ಕೊಂಡು ನೆಕ್ಸ್ಟ್ ಜನ್ರೇಷನಲ್ಲಿ ಅವುಗಳ ಕರುಗಳಿಗೆ ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡಿ ರೋಗಗಳನ್ನು ತಡಿಬೋದು. ನಾವೇನಾದರೂ ದೇಸಿ ಹಸುಗಳಿಂದ ಡೈರಿ ಫಾರ್ಮ್ನ ಸ್ಟಾರ್ಟ್ ಮಾಡ್ತೀವಿ ಅಂತಂದರೆ ಅದರಲ್ಲಿ ಅತಿ ಹೆಚ್ಚು ಹಾಲು ಕೊಡೋ ಬ್ರೀಡ್ಗಳನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ದೇಸಿ ಹಸುಗಳಲ್ಲಿ ಅತಿ ಹೆಚ್ಚು ಹಾಲು ಕೊಡೋ ಬ್ರೀಡ್ ಅಂತಂದರೆ ಅದು ಗಿರ್. ಇದು ಗುಜರಾತ್ನ ಭಾವನಗರ ಮತ್ತು ರಾಜ್ಕೋಟ್ ಪ್ರದೇಶದಲ್ಲಿ ಕಂಡುಬರುತ್ತೆ. ಇದು ಹತ್ತು ಲೀಟ್ರಿಂದ ಮೂವತ್ತು ಲೀಟ್ರ್ವರೆಗೂ ಹಾಲು ಕೊಡೋ ಸಾಮರ್ಥ್ಯನ ಹೊಂದಿರುತ್ತೆ. ಇದರ ಹಾಲು ಎ ಟು ಮಿಲ್ಕ್ ಆಗಿರೋದ್ರಿಂದ ಮಾರ್ಕೆಟಲ್ಲಿ ಇದರ ಹಾಲಿನ ಬೆಲೆ ಎಪ್ಪತ್ತು ರೂಪಾಯಿಂದ ನೂರ ಇಪ್ಪತ್ತು ರೂಪಾಯಿವರೆಗೂ ಮಾರಾಟ ಮಾಡಲಾಗುತ್ತೆ. ನಾಲ್ಕರಿಂದ ಐದು ಪರ್ಸೆಂಟ್ ಇದರ ಫ್ಯಾಟ್ ಇರುತ್ತೆ. ಒಂದು ಲೀಟ್ರ್ ತುಪ್ಪಕ್ಕೆ ಎರಡು ಸಾವಿರ ರೂಪಾಯಿಂದ ಮೂರು ಸಾವಿರ ರೂಪಾಯಿವರೆಗೂ ಮಾರಾಟ ಮಾಡಲಾಗುತ್ತೆ. ಇದು ಹೆಚ್ಚು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರುತ್ತೆ. ಎಲ್ಲ ವಾತಾವರಣಕ್ಕೂ ಹೊಂದಿಕೊಳ್ಳುತ್ತೆ. ಇದು ಹಾಲು ಮಾತ್ರ ಅಲ್ಲ, ಇದರ ಸಗಣಿ ಮತ್ತು ಗೋಮೂತ್ರಕ್ಕೂ ಬೇಡಿಕೆ ಇದೆ. ದೇಸಿ ತಳಿಗಳಲ್ಲಿ ಅತಿ ಹೆಚ್ಚು ಹಾಲು ಕೊಡೋ ಇನ್ನೊಂದು ತಳಿ ಅಂದರೆ ಅದು ಸಾಹಿವಾಲ್. ಇದು ಹರಿಯಾಣ, ಪಂಜಾಬ್, ರಾಜಸ್ಥಾನ್ ಮತ್ತು ಉತ್ತರ ಪ್ರದೇಶದಲ್ಲಿ ಕಂಡುಬರುತ್ತೆ. ಇದು ಹತ್ತು ಲೀಟ್ರಿಂದ ಇಪ್ಪತ್ತೈದು ಲೀಟರ್ವರೆಗೂ ಹಾಲು ಕೊಡೋ ಸಾಮರ್ಥ್ಯನ ಹೊಂದಿರುತ್ತೆ. ಇದರ ಹಾಲು ಎ ಟು ಮಿಲ್ಕ್ ಆಗಿರುತ್ತೆ. ಇದು ನಾಲ್ಕರಿಂದ ಐದು ಪರ್ಸೆಂಟ್ ಫ್ಯಾಟಿನ ಅಂಶನೂ ಹೊಂದಿರುತ್ತೆ. ಇದು ಎಲ್ಲ ರೋಗ ನಿರೋಧಕ ಶಕ್ತಿಗಳನ್ನು ಹೊಂದಿರುತ್ತೆ. ಅತಿ ಹೆಚ್ಚು ತಾಪಮಾನ ಕೂಡ ತಡೆದುಕೊಳ್ಳುವ ಶಕ್ತಿಯನ್ನು ಹೊಂದಿರುತ್ತೆ. ಇದು ಹದಿನೈದರಿಂದ ಇಪ್ಪತ್ತು ವರ್ಷದವರೆಗೂ ಜೀವಿತಾವಧಿಯನ್ನು ಹೊಂದಿರುತ್ತೆ. ಇವುಗಳಲ್ಲಿ ನಿಮಗೆ ಸೂಕ್ತ ಅನಿಸಿರೋ ತಳಿಯಿಂದ ನಿಮ್ಮ ಡೈರಿ ಫಾರ್ಮ್ನ ಸ್ಟಾರ್ಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮರೀದೇನೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಕೆಳಗಡೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ. ಬಾಯ್, thank you.